ನೋಡ್ತಾನ ಕೈ ಮಾಡನಿ.
ಈ ಕಡೆಯಲ್ಲಿ ಹಾದ್ಯಾಗ ಗಿಡ ಬಿದ್ದಾವ್ ನೀವು.
ಈಗ ಮುಟ್ಟುದ ಬೇಡ ಕಡ್ಡು. ಇವು ಅಟ ಹಾಕೊಂಡ್ ತಂದು ನಿಂದ್ರು ನಡ್ರಿ.
ಸರ್, ನಿಮ್ಮ ಹೆಸರು ಹೇಳ್ರಿ, ಊರು?
ನನ್ನ ಹೆಸರು ಅನಿಲ್ ಬೌಲೇಶ್ವರ್ ಅಂತ ಹೇಳ್ರಿ, ಊರು ಸಾವಳಗಿ. ಇವತ್ತು ಮಧ್ಯಾಹ್ನ ಸಾಯಂಕಾಲ ಅಕಾಲಿಕ ಮಳೆ ಬಂದ ಕಿಶಿಂದ ಎಲ್ಲ ದ್ರಾಕ್ಷಿ ರೈತರ ಕಟ್ ಮಾಡಿ ರ್ಯಾಂಕಿರಿ ಹಾಕಿರುವಂಥದ್ದು ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಾರ್ದಂಗೆ ಪರಿಸ್ಥಿತಿಯಾಗಿ ಎಲ್ಲ ರ್ಯಾಂಕ್ಗಳು ಹಾರಿ ಹೋಗಿ, ತಟ್ಟು ಹಾರಿ ಹೋಗಿ, ಎಲ್ಲ ಇದ್ದ ಮನುಕ್ ಮೆಚುರಿಟಿಗೆ ಬಂದಂಥದ್ದು ಎಲ್ಲ ತೋದ ಕಿಶಿಂದ ಎಲ್ಲ ಹಾಳಾಗೈತಿ. ಸಾವಳಗಿ ಭಾಗದ ರೈತರಪ್ಪ ಅಂತಂದ್ರೆ ಏನು, ಇದು ಯಾವತ್ತೂ ಒಂದು ನೈಸರ್ಗಿಕ ವಿಕೋಪ ಅಥವಾ ಬರಗಾಲ ಯಾವತ್ತೂ ಒಳಪಡುವಂಥ ಪ್ರದೇಶ. ಅದರೊಳಗೆ ಈ ಬೇಸಿಗೆ ಒಳಗೆ ಮಳೆಯಾಗಿ ಬಂದಂಥ ರೈತನ ಬೆಳೆನ ಈ ಅಕಾಲಿಕ ಮಳೆ ಒಯ್ದಂಗಾಗಿ. ಅದಕ್ಕೆ ದಯವಿಟ್ಟು ಸರ್ಕಾರ ಈ ಕಡೆ ಒಂದು ಸ್ವಲ್ಪ ನಮ್ಮ ಮೇಲೆ ಗಮನ ಹರಿಸಬೇಕು, ಏನಾದರೂ ರೈತನ ಮೇಲೆ ಕರುಣೆ ತೋರಿಸಬೇಕು ಅಂತ ಹೇಳಿ. ಇಲ್ಲಿ ನಾವು ಆರು ರ್ಯಾಂಕ್ ಅದಾವು, ಆರು ರ್ಯಾಂಕ್ನಾಗ ಇಲ್ಲಂದ್ರೂ ಒಂದು ಏಳು ಎಂಟು ಜನ ರೈತರು ಕೂಡಿಕೇಸಿಂದ ಮಾಲ್ ಹಾಕೀವಿ. ಆ ಮಾಲಿನೊಳಗೆ ಯಾವ ಮಾಲು ಸರಿಯಾಗಿ ಉಳಿದಿಲ್ಲ, ಎಲ್ಲಾನು ಮ್ಯಾಲಿನ ತಟ್ಟು ಹಾರಿ ಹೋಗಿ ಎಲ್ಲ ಮನುಕು ತೋದ, ಇದ್ರ ಕ್ವಾಲಿಟಿ ಆಗುದಿಲ್ಲ. ಆ ಬಂದಂಥದ್ದು ರೂಪಾಯಿದಾಗ ಹತ್ತು ಪೈಸೆ ಮಾಲ್ ಬಂದೈತಿ ಈ ವರ್ಷ. ಅದ್ರೊಳಗೆ ಬಂದಿದ್ದ ಮಾಲ್ ಈ ರೀತಿ ಆಗೈತಿ. ದಯವಿಟ್ಟು ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಎಲ್ಲ ರೈತರ ವತಿಯಿಂದ, ಸಾವಳಗಿ ಭಾಗದ ಎಲ್ಲ ರೈತರ ವತಿಯಿಂದ ನಮ್ಮ ವಿನಂತಿ ಐತಿ, ದಯವಿಟ್ಟು ಸರ್ಕಾರ ಈ ಕಡೆ ಗಮನ ಹರಿಸಬೇಕು. ರೈತರ ಬಗ್ಗೆ ಏನಾದರೂ ಒಂದ್ ಸ್ವಲ್ಪ ನಾಲ್ಕು ದುಡ್ಡು ಪರಿಹಾರದ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಮ್ಮ ಕಳಕಳಿ ವಿನಂತಿ.
ಸರ್, ಇದು ಒಂದು ರ್ಯಾಂಕ್ನಾಗ ಎಷ್ಟು ಕ್ವಿಂಟಲ್ ಅಥವಾ ಎಷ್ಟು ಟನ್ ಮಾಲ್ ಹಿಡಿತೈತ್ರಿ?
ಒಂದ್ ರ್ಯಾಂಕ್ನ್ಯಾಗ ನೋಡ್ರಿ, ಇಲ್ಲ ಅಂತಂದ್ರು ಒಂದ್ ಹದಿನೈದು ಟನ್ ಮಾಲ್ ಹಿಡಿತೈತಿ ಹಸಿ ಮಾಲ.
ಹಾಂ ರೀ.
ಅದ್ರೊಳಗೆ ಒಂದ್ ನಾಲ್ಕು ಟನ್ ತನ ಮಣುಕ್ ಆಕೈತ್ರಿ.
ಹಾಂ ರೀ.
ಆ, ಈ ಒಂದೊಂದ್ ರ್ಯಾಂಕ್ನ್ಯಾಗ ಇಲ್ಲಂದ್ರು ಇಬ್ಬರು ಮೂರು ಮಂದಿ ರೈತರು ಕೂಡಿ ಮಾಲ್ ಹಾಕಿವ್ ನಾವು.
ಹಾಂ ರೀ.
ಬರುದ ಒಬ್ಬೊಬ್ಬ ರೈತರಿಗೆ ಒಂದ್ ರ್ಯಾಂಕ ಎರಡ್ ರ್ಯಾಂಕ ಆಗ್ತಿತ್ತು ವರ್ಷಾನು. ಹೋದ ವರ್ಷ ಮಳೆ ಇರ್ಲಾರ್ದಕ್ಕ ನೀರಿನ ವ್ಯವಸ್ಥೆ, ನೀರಿನ ಅಭಾವದಿಂದ ಈ ವರ್ಷ ಕಡಿಮೆ ಮಾಲ್ ಹೊಂಟೈತಿ. ಆ ಬಂದದ ಮಾಲನ್ನ ಮಳಿ ಆಹುತಿ ತಗೊಂಡ ಈ ಪರಿಸ್ಥಿತಿ ಆಗೈತ್ರಿ ನಾವು.